ಇಂದಿನ ಮಕ್ಕಳ ಮನಸ್ಸು ಅತಿ ಸೂಕ್ಷ್ಮವಾಗಿದೆ. ಇವರೆಲ್ಲರೂ ಕೂಡ ಮೊಬೈಲ್ಗೆ ಅಡಿಕ್ಟ್ ಆಗಿ ಮೊಬೈಲ್ನ ದಾಸರಾಗಿ ಮೊಬೈಲ್ಗಳನ್ನ ಬಿಟ್ಟಿರೋದಕ್ಕೆ ಸಾಧ್ಯ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ. ಈ ಹಿಂದೆ ನಮ್ಮ ಪೂರ್ವಜರು ಮಕ್ಕಳನ್ನ ಬೆಳೆಸ್ಬೇಕು ಅಂದಾಗ ಅವರನ್ನ ಕ್ರೀಡೆಗಳಲ್ಲಿ ಆಸಕ್ತಿ ಮೂಡುವಂತೆ, ಸಾಹಿತ್ಯದಲ್ಲಿ ಆಸಕ್ತಿ ಮೂಡುವಂತೆ ಅಥವಾ ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಸಕ್ತಿ ಮೂಡುವಂತೆ ಮಾಡ್ತಿದ್ರು. ಆ ರೀತಿಯಾದಂತ ವಾತಾವರಣ ಇರ್ತಿತ್ತು. ಇವತ್ತು ಬೆಂಗಳೂರು ಆಧುನಿಕತೆಗೆ ಮಾರು ಹೋಗಿದೆ. ಆಧುನಿಕತೆಯಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿ ನೆಲೆಸಿರ್ತಾರೆ, ಸ್ನೇಹಿತರು ಇರೋದಿಲ್ಲ. ಈ ಹಿಂದೆ ಗ್ರಾಮಗಳಲ್ಲಿ ಊರಿನ ಮಧ್ಯದಲ್ಲೋ ಹೊರಗಡೆನೋ ಬಯಲು ಪ್ರದೇಶಗಳು ಇರ್ತಿತ್ತು ಅಥವಾ ಮೈದಾನಗಳು ಇರ್ತಿತ್ತು. ಅಲ್ಲೆಲ್ಲ ಹೋಗಿ ಮಕ್ಕಳು ಆಟ ಆಡ್ತಾ ಇದ್ರು, ಆ ಮೂಲಕ ಕಾಲ ಕಳೀತಿದ್ರು. ಇವತ್ತು ಅದೆಲ್ಲವೂ ಮಾಯವಾಗಿ ನಗರೀಕರಣ ಆಗಿರೋದ್ರಿಂದ ಮಕ್ಕಳು ಮನೆಯಲ್ಲೇ ಇರ್ತಾರೆ. ಒಂದಿಬ್ಬರು ಸ್ನೇಹಿತರೋ ಅಥವಾ ಟಿವಿಗಳಿಗೋ ಅವರೆಲ್ಲರೂ ಅವಲಂಬಿತರಾಗಿರ್ತಾರೆ. ಮೊಬೈಲ್ಗಳನ್ನ ಮಕ್ಕಳಿಂದ ಬಿಡಿಸುವಂತದ್ದು ಇದು ಬಹುದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಅಂತಹ ಒಂದು ಮೊಬೈಲ್ಗೆ ಅಡಿಕ್ಟ್ ಆಗಿದ್ದಂತ ಎಸ್ ಎಸ್ ಎಲ್ ಸಿ ಓದುತ್ತಿರುವಂತಹ ವಿದ್ಯಾರ್ಥಿನಿಗೆ ಅವರ ಪೋಷಕರು ಮೊಬೈಲ್ ಬಿಟ್ಟು ಓದ್ಕೊಮ್ಮ ಅಂತ ಹೇಳಿದ್ದೇ ತಪ್ಪಾಗೋಯ್ತು. ಆ ವಿದ್ಯಾರ್ಥಿನಿ ಇಪ್ಪತ್ತನೇ ಮಹಡಿಯಿಂದ ಕೆಳಗಡೆಗೆ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂತ ದಾರುಣ ಘಟನೆ ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರದ ಕಾಡುಗೋಡಿಯ ಅಸೆಡ್ಜ್ ಅಪಾರ್ಟ್ಮೆಂಟ್ ನಲ್ಲಿ ನಡೆದಿದೆ. ಈ ಒಂದು ಘಟನೆಯಿಂದ ಪೋಷಕರು ಕಂಗಾಲಾಗಿದ್ದಾರೆ. ಮಕ್ಕಳಿಗೆ ಇಷ್ಟು ಕೂಡ ಹೇಳ್ಬಾರ್ದ, ಮಕ್ಕಳು ಇಷ್ಟೊಂದು ಸೂಕ್ಷ್ಮ ಆಗ್ಬಿಟ್ರೆ ಯಾವ ರೀತಿ ಮಕ್ಕಳನ್ನ ನಿಭಾಯಿಸುವಂತದ್ದು, ಅವ್ರಿಗೆ ಏನ್ ಹೇಳುವಂತದ್ದು ಅನ್ನುವಂಥದ್ದೇ ಒಂದು ಪ್ರಶ್ನೆ ಆಗೋಗ್ತಾ ಇದೆ. ಅದಕ್ಕಾಗಿಯೇ ಮಕ್ಕಳನ್ನ ಒಂದಷ್ಟು ಮೊಬೈಲ್ಗಳಿಂದ ದೂರ ಇಡಬೇಕು. ಆರಂಭದಲ್ಲಿಯೇ ಮೊಬೈಲ್ಗಳನ್ನ ಮಕ್ಕಳಿಂದ ದೂರ ಮಾಡಿದ್ರೆ ಮಕ್ಕಳನ್ನ ಸ್ನೇಹಿತರ ಜೊತೆಗೆ ಆಟ ಆಡ್ಕೊಳ್ಳಿ ಅಂತ ಹೇಳಿ ಕಳಿಸುವಂತದ್ದು ಅಥವಾ ಮಕ್ಕಳಿಗೆ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಅವರನ್ನ ಬ್ಯುಸಿ ಆಗುವಂತೆ ನಾವು ಮಾಡಿದಾಗ ಸಹಜವಾಗಿ ಅವರು ಮೊಬೈಲ್ಗಳಿಂದ ಒಂದಷ್ಟು ದೂರ ಉಳಿತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ರೀತಿ ಅವಂತಿಕಾ ಚೌರಾಸಿಯಾ ರೀತಿ ಇನ್ಯಾವುದೇ ಮಕ್ಕಳಿಗೂ ಅಥವಾ ಅವರ ಪೋಷಕರಿಗೆ ಈ ಸ್ಥಿತಿ ನಿರ್ಮಾಣವಾಗದಿರ್ಲಿ. ಇಷ್ಟು ಸೂಕ್ಷ್ಮ ಮತಿಯವಾದಂತಹ ಮಕ್ಕಳನ್ನ ನೀವು ಹ್ಯಾಂಡಲ್ ಮಾಡ್ಬೇಕಾದ್ರೆ ಒಂದಷ್ಟು ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿ. ಈ ರೀತಿ ಅವಂತಿಕಾ ಚೌರಾಸಿಯಾ ರೀತಿ ಮಕ್ಕಳನ್ನ ಬೆಳೆಸಬೇಡಿ ಮತ್ತು ಆ ಮಕ್ಕಳನ್ನ ಆ ಒಂದು ಮೊಬೈಲ್ ನಿಂದ ಹೊರಗಡೆ ತರೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಶ್ರಮವಹಿಸಿ ಎನ್ನುವುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.